ಎಲ್ರಿಗೂ ಬೆಳಗಿನ ಶುಭೋದಯ.
ಎಲ್ಲರಿಗೂ ಬೆಳಗಿನ ಶುಭೋದಯ.
Good morning, welcome to Ambika Santosh kutumba blog.
Good morning, welcome to Mega Santosh kutumba blogs.
ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ಅಂತ ಕೇಸಿನ ನೋಡಕತ್ತೀರಿ. ಬೆಳಗ್ಗೆ ಹಿಡ್ದು ಫುಲ್ ಬಿಸಿ ಬಿಸಿ ನಡ್ದದ. ಆಕಿ ಏನು ಹುಡುಗಿ ಇದ್ದಿಲ್ಲ ಲಿಡಿಯಾ, ನಿನ್ನೆ ಕೃಷ್ಣನ ಹುಡುಗಿಳ ಅಂತಂದ್ರೆ ನಮ್ಮ ಮನೆ ಬಾಜು ಅಲ್ಲಿ ಮುಂದೆ ಆಕಿನ ಹೆಸರು ಲಿಡಿಯಾ ಅದ ಅಂತ.
ಲಿದಿಯಾ ಲಿದಿಯಾ ಲಿಡಿಯಾ
ಸೊ ಅದಕ್ಕೆ ಆಕಿಗೆ ರೆಡಿ ಮಾಡಿ ನೋಡ್ರಿ, ಆಕಿ ಹ್ಯಾಂಗೆ ಕಾಣಿಸ್ಲತ್ತ ಅಂತ ಕೇಸ ನೀವು ಅದು ಭೀ ನೋಡಕತ್ರಿ. ಈಗ ಆಕಿಗೆ ಜಲ್ದಿ ಕಳಿಸ್ಬಿಟ್ಟಿನ ಅವ್ರ ಮನೆ, ಯಾಕಂದ್ರೆ ಪಪ್ಪ ನಾಷ್ಟ ಮಾಡುವ ನಾಷ್ಟ ಮಾಡಬಲ್ತು. ಯಾವಾಗ ಎದ್ದಿನ ಗೊತ್ತಂದ್ರೆ ಅವಾಗೆ ಐದೂವರೆಗೆ ಎದ್ದಿನ ಅಕ್ಕಿ ಸೀರೆ ಉಡ್ಸಕ್ಕೆ ರೆಡಿ ಮಾಡ್ಬೇಕಂದ್ರೆ ರಾಮಾಯಣ ಮಹಾಭಾರತ ಐತಿ ನೋಡ್ರಿ. ಅದ್ರ ಬೇರೆ ರಾತ್ರಿ ಬಾಗನ ನಮಗ ಏನು ಮಕ್ಕ ಗುಟ್ಟಿಲ್ಲ ಮಮ್ಮ,
ಖಟ್ ಮಾಡಿ.
ಸಾಕು ಸಾಕು ಮಾಡಿಬಿಟ್ಟದ. ಈಗ ಚಾ ಕಿಟ್ಟಿನ, ಈಗ ಮಿಕ್ಕನು ರೆಡಿ ಆಗಾನೆ. ಈಗ ಫಟಾಫಟ್ ಇವ್ನಿಗೆ ಚಾ ಬ್ರೆಡ್ ತಿನ್ಸ್ಕೇಸಿಂದ ಕಳಿಸ್ಕೊಡ್ತೀನಿ. ಮಿಕ್ಕಣ್ಣನ ಸುಟ್ಟಿ ಅದ, ಚಿಕ್ಕಣ್ಣ ಸುಟ್ಟಿ ಅದ ರೀ ಅವ ಮನ್ಯಾಗನ. ಸೊ ಈಗ ಎಲ್ಲ ಕೆಲಸ ಮಾಡ್ಕೋತೀನಿ. ಈಗ ನೀರು ಬರೀ ಟಂಕಿ ಟಂಕಿದ ತುಂಬೋದು, ಬಗಿಡಿ ಗೀಟ ಅಂತ ತುಂಬಿಲ್ಲ, ಯಾಕಂದ್ರೆ ಅಕ್ಕಿ ರೆಡಿ ಮಾಡ್ಲತ್ತಿದಲ್ರಿ ಹಂಗಂತ ಕೇಸಿನ. ಚಂದ ಕಾಣಿಸ್ಲಕತ್ತಾಳ, ಏಕ್ದಮ್ ಮಸ್ತ್ ಕಾಣಿಸ್ಲತ್ತಾಳಲ್ರಿ. ಈಗ ಎಷ್ಟು ಕ್ಯೂಟ್ ಕಾಣಿಸ್ಲಕತ್ತಾಳ ನೋಡ್ರಿ. ಈಗ ಐಸೆ ಘೂಮು, ವಾವ್, ಬಹುತ್ ಸುಂದರ್ ಲಗ್ ರೇ ಹೋ. ಈಗ ಚಾ ಮಾಡ್ಲಿಕ್ಕೆ ಇಟ್ಟಿನಿ ನೋಡ್ರಿ. ಮನಿ ಅಂತೂ ಫುಲ್ ಅಸ್ತ ವ್ಯಸ್ತ ಆಗಿ ಹೋಗೋದು, ಯಾಕಂದ್ರೆ ನಿನ್ನ ಮನ್ಯಾಗ ನೀರಿದ್ದಿಲ್ಲ ಅಂತ ಏನೂ ತುಳಿದು ಬೆಳೆದು ಆಲಿಲ್ಲ. ಈಗ ರೀ ಫುಲ್ ಅಂದ್ರೆ ಫುಲ್ ಏನು ನೀವು ಕೇಳಕ್ಕೆ ಹೋಗ್ಬೇಡ್ರಿ, ನಮ್ಮ ಮನೆ ಅಷ್ಟು ಆ ಪರ್ಯಂತೆ ಫುಲ್ ಗಲೀಜ ಬಿಟ್ಟದ ನೋಡ್ರಿ.
ನೋಡ್ರಿ guys, ಈಗ ಇದು ಫೈನಲ್ ಟಚ್ ಅದ. ಇದು ಈಗ ರಾವಣ ರೆಡಿ ಆಯ್ತು. ಹ್ಯಾಪಿ ದಶೇರಾ ಅಂದ್ರೆ ಈಗಿಲ್ಲ, Advance happy Dasara.
ಹ್ಞೂ, ಹ್ಯಾಪಿ ದಶೀರಾ. ಹಾಂ.
ಈಗ ಬರ್ತದ ರಾವಣ ಜಲಾಯಸವಂತೆ.
ಹ್ಞೂ, ರಾವಣಗೆ ಜಲಾಯಿಸಾವ್.
ಈಗ ಈಗ ನಾ ಸಾಲಿ ಓದ್ತೀನಿ, ನಂಗೆ ಟೈಮ್ ಆಗ್ತದ. ಬಾಯ್ ಬಾಯ್.
ಹ್ಞೂ, ಹೈಕೋ ಬ್ಯಾಗ್, ಹೈಕೋ ಬ್ಯಾಗ್, ಹೈಕೋ. ನೋಡ್ರಿ ಈಗ ಮಿಕ್ಕಣ ಹೋದನೀಗ ಸಂಜಿಗಿ ಅವ್ನು ರಾವಣ ಹ್ಯಾಂಗೆ ಮಾಡಿದ ಅಂತ ಕೇಸ್ ಏನ್ರ ಅದು ನೀವೆಲ್ಲರೂ ಹೋಗ್ಕೇಸಿನ ಈಗ ನೋಡ್ಕೊಂಬರಿ ಅನ್ಕತನ. ಇವ್ನಿಗೆ ಎಬ್ಬಿಸಿ ಒಂದಿಷ್ಟು ನಾ ಕೆಲಸಗಳು ಮಾಡ್ಕೋತೀನಿ. ಜರ ನೀವು ವಿಡಿಯೋ ನೋಡ್ಕೊಂಬರಿ ಹೋರಿ.
ಫ್ರೆಂಡ್ಸ್, ಈ ಮಮ್ಮಿ ರಾವಣ ಮಾಡ್ಲತ್ತಾಳ ನೋಡ್ರಿ. ಇವಂದು ಇವಂದು ಮಾರಿನೇ ರಾವಣಂಗ ಅದ. ಇಲ್ಲ ಮಿಕ್ಕಿ, ನೀ ರಾವಣ ಇದ್ದಿಲ್ಲ. <laughs>
ಆಪ್ಷನ್ ಇಲ್ಲಲ್ರಿ ಈಗ. ಊಟ ಅದು ಎಲ್ಲ ಆಗ್ಯದ್ರಿ. ಈಗಂದ್ರೆ ನಾ ರಾವಣ ಮಾಡ್ಕೊ ಕುಂತೀನಿ. ಇದು ರಾವಣ ಮಾಡಿಟ್ಟು ನಾ ಏನೇನು ಮಾಡ್ಬೇಕು ಗೊತ್ತರಿ? ಎಷ್ಟೊಂದು ಬಟ್ಟೆ ಹೊರಗಿಷ್ಟು ಬಟ್ಟೆ ಮಡ್ಚಿಡ್ಬೇಕು. ಪ್ಲಸ್ ನಾ ಏನು ಮಾಡ್ಬೇಕ್ರಿ, ಭಾಂಡೆ ತೊಳಿಬೇಕ್ರಿ. ಬೆಳಗ್ಗೆ ಎದ್ಬೇಕು ಆಗಂಗಿಲ್ಲ. ಎಷ್ಟು ಪೆಂಡಿಂಗ್ದಾಗ ಕೆಲಸ ನಿಮ್ಗೆ ನಾ ತೋರಿಸ್ತೀನಂತ್ರಿ. ನಾನು ನಾನು ನಿಮ್ಗೆ ಅನಿಸ್ತದ್ರಿ ಅಂಬಿಕಾ ಏನು ಮಾಡ್ತಾ ಏನು ಸುದ್ದಿ ಅಂತ ನಾ ಇನ್ನು ಮತ್ತು ನಾ ವಿಡಿಯೋ ಎಡಿಟಿಂಗ್ನು ಮಾಡ್ಕೋಬೇಕ್ರಿ. ನಾ ಇಷ್ಟೆಲ್ಲ ನನಗೆ ಕೆಲಸಗಳವ ನೋಡ್ರಿ. ಈಗ ಬಡ ಬಡ ಮಾಡ್ತೀನಿ. ಫಸ್ಟ್ ಈಗ ರಾವಣ ಮಾಡ್ತೀನಿ ರೀ. ಇದು ಸಂತೋಷ್ ಮಾಡಿದ ರಾವಣ ಅದ ರೀ, ಇದು ನಾ ಮಾಡಿದ ರಾವಣ ಅದ ರೀ. ಖರೆ ಖರೆ ಹೇಳ್ರಿ, ಯಾರು ಮಾಡಿ ರಾವಣ ಸೂಪರ್ ಆಗದತ್ರಿ. ನಾ ಇನ್ನ ಫೈನಲ್ ಆಗಿ ಮಾಡ್ತೀನಿ ನೋಡ್ರಿ, ಫುಲ್ ಫೈನಲ್ ಮಾಡ್ತೀನಲ್ರಿ, ಅದ್ರ ಹೇಳ್ತೀನಿ. ಜರ ಕ್ಯಾಮ್ರಾಮ್ಯಾನ್ ಆ ಕಡೆ ಫೋಕಸ್ ಮಾಡ್ರಿ. ಹಾಂ, ಕಣ್ಣು ಮುಚ್ಕೋಬೇಡ, ಕಣ್ ತಿರಿ, ಕಣ್ ತಿರಿ, ವಿಡಿಯೋ ನೋಡೋದಲ್ಲಿ. ಖರೆ ಖರೆ ಹೇಳಿ, ಇಂಥ ರಾವಣ ಮಾಡ್ಲಕ್ ನೀನು ಎಷ್ಟು ಕಷ್ಟಪಟ್ಟಿದ್ದು ಅದು ಹೇಳು. ಆಡಿಷನ್ ಕೇಳ ಅಲ್ಲಿ ಜನ ಎಲ್ಲ ಕೇಳಕತ್ತಾರ, ನಿಂದು ಅಭಿಪ್ರಾಯ ಹೇಳ್ರಿ.
ಎಷ್ಟು ಎಷ್ಟು ಕಷ್ಟಪಟ್ಟಿದಿ?
ಅರ್ಧ ಗಂಟೆ ಆಗ್ಯದ.
ಅರ್ಧ ಗಂಟಾ? ಓ ಮೈ ಗಾಡ್, ಅರ್ಧ ಗಂಟಾ ಅಂತ್ರಿ.
ಇಲ್ಲಮ್ಮ, ಖರೇನು ಅರ್ಧ ಗಂಟಾ.
ಗಿನ್ನಿಸ್ ರೆಕಾರ್ಡ್ನಾಗ ಹೆಸರು ಹಾಕ್ಬೇಕು ನೋಡ್ರಿ ಸಂತೋಷ್ ಕುಮಾರ್ ಅವ್ರದ್ದು. ಮತ್ತೆ ಮಾಡತನ ಮಾಡಿ ಏನಂತನ್ರಿ, ಮಾಡ್ದಾಗ ಹೆಂಗ್ ಕುಂದ್ರಸನ್ ಗೊತ್ತಾರ, ಆಫೀಸ್ ಗ್ರೂಪ್ನ್ಯಾಗ ಹಾಕ್ಯಾನ್ರಿ. ಅವ್ರ ಆಫೀಸ್ ಗ್ರೂಪ್ನ್ಯಾಗ ಹಾಕಿ ಎಲ್ಲರಿಗೂ ಕ್ರೆಡಿಟ್ ತಗೊಳತ್ತ ನೋಡ್, ನಾ ರಾವಣ್ ಮಾಡಿನ ರಾವಣ್. ಮತ್ತೆ ಅವ್ರ ಏನಂದ್ರಿ ಶ್ರೀ, ಓಕೆ ಓಕೆ ಅಂದ್ರ ಎಲ್ಲರೂ ಏನಂದ್ರೆ ಸೂಪರ್ ಸೂಪರ್ ರೀ ಸಂತೋಷ್ ಸೂಪರ್, ನಾಳೆಗೆ ಆಫೀಸ್ ತೊಗೊಂಡು ಹೋಗ್ತಾನಂತ್ರಿ. ಒಯ್ದು ಎಲ್ಲಿ ಚಿಪ್ಕಾಸ್ತಿ ನಿಮ್ ಬಾಸ್ ತಲಿ ಮ್ಯಾಗ? ಖರೆ ಖರೆ ಎಲ್ಲಿ ಚಿಪ್ಕಾಸ್ತಿ ಇದಕ್ಕೆ ಒಯ್ದು?
जो जो हम चिपकाएंगे हम उनकी चिपकाएंगे।
ಸೀಟ್ ಮ್ಯಾಗ ಚಿಕ್ಕ.
ಅವ್ನ ಸೀಟ್ ಮ್ಯಾಗ ಇಡ್ತಾನಂತ ನೋಡ್ರಿ ಅವ. ಈಗ ಜಲ್ದಿ ಕಂಪ್ಲೀಟ್ ಮಾಡ್ಕೋತೀನಿ ರೀ, ಆಮೇಲೆ ಫೈನಲ್ ಆಗೋಣ ನಾನು ನಿಮಗೆ ತೋರಿಸ್ತೀನಂತ್ರಿ ಹೆಂಗಾಗ್ಯದ ಅಂತ ಕೇಸಿನ.
ಇಲ್ಲಿ ಒಂದದ ನೋಡ್ರಿ, ಅಲ್ಲಿ ಒಂದದ ನೋಡ್ರಿ.
ಅಂದರ್ರಿ ತಂದ್ರೂ ವೇಸ್ಟ್ ನೋಡ್ರಿ.
ಆಯ್ತು ಎಲ್ಲ ಬಿಡು.
ಹೌದು ನೋಡ್ರಿ, ಈಗ ಮಸ್ತ್ ಅನ್ನತ್ತೆ. ಈಗ ರಾವಣಗ ರೆಡಿ ಮಾಡಕಂತೀವ್ರಿ. ರಾವಣ ಹೆಂಗೆ ಕಾಣಿಸ್ಲಕತ್ತನಂತ ನನಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ರಿ. ಮತ್ತು ಇದು ನಮ್ದು ಐಡಿಯಾ ಅದ ನೋಡ್ರಿ. ಇದು ನಂದು ಐಡಿಯಾ ಹೆಂಗೆ ಅನಸ್ತಂತ ಕೇಸೇನ್ರಿ ಅಂದ್ರೆ ಚಿಕ್ಕುನ ಇಬ್ರು ಕಲ್ತ್ ಕೇಸೇನ್ರಿ ಇದು ಐಡಿಯಾ ಮಾಡಿದೆವು.
वाह भाई वाह, रावण क्या हो गया और उसको शांत हो गया।
ಬಿಡು ಬಿಡು, ಅದಕ್ಕೆ ಏನು ಮಾಡ್ಬೇಡ, ಅದು ಪೇಂಟ್ ಹತ್ತತ್ತದು ಒಮ್ಮಿದೊಮ್ಮಿಗೆ ಹಿಂಗೆ. ಅದು ಬುಕ್ನಾಗ ಇಟ್ಟಿದ್ದಲ್ಲ, ಅದಕ್ಕೆ ಮತ್ತೆ ವಾಪಸ್ ವೈಟ್ ಕಲರ್ ಪೇಂಟ್ ಹಚ್ಚಿನ ಅದಕ್ಕೆ ನಾನು.
तो आप उसका आंख बना दे।
ಈಗ ನಾನು ರಾವಣ ರೆಡಿ ಮಾಡಿ ನೋಡ್ರಿ. ಸ್ಕೂಲ್ನಾಗ ಸೇಮ್ ಆ್ಯಸ್ it is ಹಿಂಗೆ ಮಾಡ್ಕೊಂಬಂದಾರಿ, ಅದಕ್ಕೆ ಹಿಂಗೆ ಮಾಡ್ಕೊಂಡು ಹೋಲತ್ತ ನೋಡ್ರಿ ಮಿಕ್ಕು ಬಿ ನೋಡ್ರಿ. ಅಷ್ಟೇ ಇದಕ್ಕೆ ಐಸ್ ಕ್ರೀಮ್ ಕಡ್ಡಿ ಇಡೋದಿತ್ತು ರೀ. ಐಸ್ ಕ್ರೀಮ್ ಕಡ್ಡಿ ನಾವು ಎಲ್ಲ ಮೂರು ಮೂರ ಹೊಟ್ಟಿ ಮಾಡೋರು ಹಂಗಂತ ಕೇಸೆ ಪೇಪರಿಗೆ ನಾವು ಒಂದು ಟೈಪ್ ರೋಲ್ ಮಾಡ್ಕೇಸಿ ಈ ಟೈಪ್ ಮಾಡೀನಿ ನೋಡ್ರಿ. ಹೆಂಗೆ ಅನಿಸ್ಲತ್ತದಂತ ನನಗೆ ನೀವೆಲ್ಲರೂ ಹೇಳ್ಬೇಕು ನೋಡ್ರಿ, ಓಕೆನಾ? ಆಕಿ ಆಯಿಗೆ ಫಸ್ಟ್ ನೋಡಿ ಇಸ್ತ್ರಿ ಮಾಡಾಕಿ. ಆಕಿ ಇದ್ರು ಅಂದ್ರೆ ಅಕ್ಕಿ ಕೊಡು, ಅಕ್ಕಿ ಇರಲಿಲ್ಲ ಅಂದರೆ ಅಂಕಲಿಗೆ ಕೊಡು. ಏನು ಹೇಳ್ತೀನಿ ಈಗ ತೊಗೊಂಡು ಹತ್ತು ಜೋ ಹತ್ತವ ನೋಡು, ಹತ್ತು ಪೀಸ್ ಅವ ಅಂತೇಳು.
कितने का है क्या?
ಹಾಂ, ಫೈವ್ ರುಪೀಸ್ ಕಾ ಬೋಲಾ ಉನ್ಹೋನೆ.
कितने का है? हाथ फिफ्टी
ಹಾಂ, ಅವ ಈ ಅಕ್ಕಿ ಅಂಕಲ್ ಅಂತೂ ಹತ್ತು ರೂಪಾಯಿ ತೊಲತನ. ಆಯಿ ಹೇಳ ಇಲ್ಲಿ ಫಸ್ಟ್ ನೋಡು, ನೋಡು ಆಮ್ಯಾಗ ನೋಡು. ಏನು ಹೇಳ್ತೀನಿ, ನೀ ಬರತನ ಕಸದು ಗುಡಿಸ್ಕೋತೀನಿ.
फिफ्टी है देखो इसकी।
ಹಾಂ, ಠೀಕ್ ಠೀಕ್. ಈಗ ಬಡ ಬಡ ಈ ಕಸ ಗುಡಿಸ್ಕೋತೀನಿ ರೀ. ಈಗ ಅವನು ಎದ್ದಾನ. ಇಷ್ಟು ಕೌದಿಗಳು ನೋಡ್ರಿ ನಾ ಈಗ ವಾಪಸ್ ಇಷ್ಟು ಕೌದಿಗಳೀಗ ಹೊರಗೆ ಹಾಕ್ಬಿಟ್ಟಿನಿ, ಒಂದಿಷ್ಟು ಛತ್ ಮ್ಯಾಗ ಹಾಕ್ಯದ್ರಿ. ಈಗೇನು ಮಾಡತ್ತೀನಿ ಅಂದ್ರೆ ಈಗ ಸರಾಸರಿ ಇವಿಷ್ಟು ಕಸ ಗುಡಿಸ್ಕೊಂಡು ಕೇಸಂದ್ರೆ ಸ್ನಾನ ಮಾಡಿ ನಾನು ಕ್ಲಾಸಿಗೆ ಹೋಗ್ತೀನಿ ನೋಡ್ರಿ. ಈಗ ಚಿಕ್ಕಣ ಕಲ್ ಕೇಸಿನ ಸ್ವಲ್ಪ ಚಾ ಬ್ರೆಡ್ ತಿಂದೆವು. ತಿಂದ ಕೇಸಿನ ಇಷ್ಟು ಈಗ ಹಾಸಿಗೆ ಒಯ್ದು ಕೇಸಿನ ಹೊರಗೆ ಹಾಕಿ ಬಂದದ್ರಿ. ಏನೇನು ಬಡ ಬಡ ಕಸ ಗುಡಿಸ್ಕೇಸಿಂದ್ರೆ ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ ರೀ. ಒಂದೊಂದು ಬುಕ್ಸ್ ಎಲ್ಲ ಸೆಟ್ ಮಾಡ್ಕೋತೀನಿ ಅಂತಂದನ. ಆಯ್ತು, ಈಗ ನಾ ರೆಡಿ ಆಗ್ತೀನಿ ರೀ. ಮತ್ತು ಅಡ್ಗೆ ನಾ ಮಾಡಿಲ್ರಿ, ಯಾಕೆ ಗೊತ್ತದ, ಇನ್ನು ನಿನ್ನೆ ದಿನ ಮಟನ್ ರೈಸ್ನ ಭಾಳ ಉಳ್ದದ್ರಿ. ಅದು ಹಾಗೆ ಕೂತ ರಾತ್ರಿ ಚೋಲೆ ಭಟೂರ ತಿಂದು ಬಂದು ಇಷ್ಟಿಷ್ಟೇ ಉಂಡಿದ್ವಲ್ರಿ. ಹಂಗದ್ ಕೇಸಿನ ಮಟನ್ ಅದ ರೀ, ಇನ್ನು ರೈಸ್ ಅದ ರೀ. ನಾನು ಏನು ಮಾಡ್ತೀನಿ, ಮಧ್ಯಾಹ್ನ ಬರೀ ಒಂದಿಷ್ಟು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ರೀ, ಜಾಸ್ತಿ ಮತ್ತೆ ಏನೂ ಮಾಡಲ್ಲ. ಯಾಕಂದ್ರೆ ಅಣ್ಣ ರೀ ನೋಡ್ರಿ, ನಾ ಹಾ ಮಾಡಲ್ರಿ. ಚ ಯಾರಕ್ಕೆ ಏನೇ ಕನ್ನಲ್ಲ ನಂಗೆ ಅದ್ರ ನಿಂತ ಫರಕ್ ಬಿದ್ದಿಲ್ಲ ರೀ ನಾನು. ಹೌದಿಲ್ಲ, ನಾವು ದುಡಿತೀವಿ, ನಾವು ತಿಂತೀವಿ, ಹೌದಿಲ್ಲ ನಾ. ಯಾಕಂದ್ರೆ ಇಲ್ಲಿ ಡೆಲ್ಲಿದಾಗ ಇದ್ದೀವಿ ಅಂದ್ರೆ ನಮ್ಗೆ ಗೊತ್ತಲ್ಲ, ನಮ್ಮ ಕಷ್ಟ ಸುಖ ನಮ್ಗೆ ಗೊತ್ತದ, ಹೌದಿಲ್ಲ. ಯಾರು ಏನಂದ್ರೆ ಭೀ ನಾ ಅಷ್ಟು ತಲೆ ಖರಾಬ್ ಮಾಡ್ಕೊಂಗಿಲ್ಲ. ಸೊ ಈಗ ನಾನು ಏನು ಮಾಡ್ತೀನಿ, ಫಟಾಫಟಿ ಕೆಲಸ ಮಾಡ್ಕೊತೀನಿ.
ಸ್ನಾನ ಮಾಡ್ಕೊಂಡನ್ರಿ ಇಲ್ರಿ ದೇವ್ರಿಗೆ ಇಲ್ರಿ ಪೂಜೆ ಮಾಡಕತ್ತಾನ್ರಿ ಇವ. ನಾ ತಲೆ ತಕ್ಕೊಂಡಿಲ್ಲ ಹಂಗಂತ ಅವನಿಗೆ ಅಂದ ನೀನೇ ಮಾಡಪ್ಪ ಅಂತ ಕೇಸೇನ್ರಿ. ಈಗ ಅವನೇ ಮಾಡಕತ್ತಾನ ನೋಡ್ರಿ. ಈಗ ಮನೆಯನ್ನು ಎಲ್ಲ ಎಲ್ಲ ಚಂದ ನೀಟಾಗಿ ಸ್ವಚ್ಛ ಮಾಡ್ಕೊಂಡೆಲ್ಲ ಶಿಸ್ತಾಗಿ ಇಟ್ಕೊಂಡ್ಬಿಟ್ಟಿವಿ ನೋಡ್ರಿ ಈಗ, ನೀಟ್ ಆ್ಯಂಡ್ ಕ್ಲೀನ್ ಎಲ್ಲ. ನಾನು ರೆಡಿ ಆಗೀನಿ ಈಗ. ಅಂದ್ರೆ ನಾನು ಚಿಕ್ಕು ಕಲ್ತ್ ಕೆಸೇನ್ರಿ ಈಗ ಕ್ಲಾಸಿಗೆ ಹೋಗ್ಲತ್ತೀವಿ ನೋಡ್ರಿ. ನಾನು ದೇವ್ರಿಗೆ ನಮಸ್ಕಾರ ಮಾಡ್ಕೋತೀನಿ. ಈಗ ನಾನು ಚಿಕ್ಕು ಕರ್ಕೊಂಡು ಸ್ವಲ್ಪ ಕೆಲಸ ಅದ ರೀ, ಈಗ ಕ್ಲಾಸಿಗೆ ಹೋಗ್ಬಿಡ್ತೀನಿ ನೋಡ್ರಿ. ನಾ ಭೀ ಸಾವ್ಕಾಸ್ ಸಾವ್ಕಾಸ್ ಸಾವ್ ಇಲ್ಲಪ್ಪ ಹಂಗೇನಿಲ್ಲ ನೋಡ್ರಿ.
मेरे को भी वही बुला लेते हैं।
ಈಗ ನಾನು ಚಿಕ್ಕು ಇಬ್ರು ಕಲ್ತ್ ಕೇಸೇನ್ರಿ ಈಗ ಕ್ಲಾಸಿಗೆ ಹೊಂಟಿವಿ. ಸ್ವಲ್ಪ ಕೆಲಸ ಅದ, ಏನು ಕೆಲಸ ಅದ ಅಂತ ಕೇಸಿನ ನಿಮ್ಗೆ ಸ್ವಲ್ಪ ಹೊತ್ತಾಗಣ ಹೇಳ್ತೀನಿ ನೋಡ್ರಿ. ಹೌದಿಲ್ಲಪ್ಪ?
ಸರ್ಪ್ರೈಸ್ ಅದ.
ಮ್ಯಾಮ್ ಹಾಯ್ ಕರೋ. ಈಗ ನೋಡ್ರಿ ನಾ ಕ್ಲಾಸಿಗೆ ಬಂದೀನಿ, ಪ್ರಾಪರ್ ಕ್ಲಾಸಿಗೆ ಬಂದೀನಿ. ಇವ್ರು ಮೂರು ಮಂದಿ ನಮ್ಮ ಮ್ಯಾಮ್ದವ್ರು ಹರ ನೋಡ್ರಿ. ಈಕಿ ಖುಷ್ಬು ಮ್ಯಾಮ, ರೇಣು ಮ್ಯಾಮ ಮತ್ತು ಡಿಂಪಲ್ ಮ್ಯಾಮ್ ಹರ ನೋಡ್ರಿ. ಇವರೆಲ್ಲ ನನ್ನ ಫ್ರೆಂಡ್ಸ್ಗಳು ನೋಡ್ರಿ. ಹಾಯ್ ಕರೋ ಫ್ರೆಂಡ್ಸ್. ಕಿತನೆ ಬಡೆ ಬಡೆ ಫ್ರೆಂಡ್ಸ್ ರೇ ಮೇರೆ. ಇವರೆಲ್ಲ ನನ್ನ ಫ್ರೆಂಡ್ಸ್ಗಳು ಹರ ನೋಡ್ರಿ. ಈಗ ನೋಡಿ ಇಷ್ಟು ದೊಡ್ಡ ದೊಡ್ಡ ಫ್ರೆಂಡ್ಸ್, इतने बड़े बड़े फ्रेंड्स कहीं देखा है? मेरे पास ही मिलेंगे और इस इनसे भी और बड़े बड़े फ्रेंड्स गांव जाने के बाद मिलेंगे. <laughs> ನಿಮ್ಗೆ ಗೊತ್ತದಲ್ರಿ ಊರಾಗ ಎಷ್ಟು ಸಣ್ಣ ಸಣ್ಣ ಪಾಪಗಳು ನನ್ನ ಫ್ರೆಂಡ್ಸ್ ಅರ ಅಂತ ಕೇಸಿನ. कितना टाइम कितना टाइम तुम लोगों को उधर ही चले गए. आ जाओ आ जाओ जल्दी, क्लास चलने वाली है. चलो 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 जल्दी चलो.
मैं जाऊँ, बाय बाय।
मस्त नती ಎಲ್ಲರದು ಪಾರ್ಟಿ ನಡೆದ. ಮ್ಯಾಮ್ कैसे लग रहा है?
बहुत अच्छा।
बहुत अच्छा लग रहा है. ಭಾಳ ದಿನ ಐತ್ರಿ ಕೊಡ್ಬೇಕು ಕೊಡ್ಬೇಕಂತಲ್ಲದ, ಬಟ್ ಇವತ್ತು ಕೊಟ್ಬಿಟ್ಟು अच्छा लग रहा है ना. एक दिन इडली डोसा वगैरह बनाएंगे एकदम मस्त एकदम.
बहुत अच्छे को क्या बोलेंगे?
ಬಹಳ ಒಳ್ಳೇದು.
बारह ಒಳ್ಳೆಯದು.
बहुत अच्छा लगा मैम ने बोला।
हाँ वो पता है उनका तो मैं आपको बाद में बताऊंगी.
सच में बहुत अच्छा लगा।
अच्छा लग रहा है ना?
बहुत
राधिका तू भी खा ले.
बहुत अच्छा लग रहा है।
बहुत अच्छा लग रहा है.
राधिका फास्ट रखो मैम, ये
इतना चेहरा क्यों उतरा है राधिका?
वो आज उपवास है.
फास्ट रखो।
ಹೇಮಾ तू भी ले. ಹೇಮಾ ಫುಲ್ ಎಲ್ಲರಿಗೆ ನೋಡ್ರಿ ಸರ್ವ್ ಮಾಡಕತ್ತ. ಪಾಪ ಒಳ್ಳೆ ಹುಡುಗಿ ಹೇಳ ನೋಡಿ, ನಂಗೆ ಫುಲ್ ಹೆಲ್ಪ್ ಮಾಡ್ಲಕತ್ತಾಳಾಗ. ಇನ್ನ ಇಬ್ಬರು ಮ್ಯಾಮ್ದವ್ರು ಹೋದಾರ, ಅವ್ರಿಬ್ಬರು ಬಂದಾರ ಅಂದ್ರೆ ಆಯ್ತು ನೋಡ್ರಿ. ಈಗ ಎಲ್ಲರ ಕಲ್ಕೆಸ ಮಸ್ತ್ ಅನ್ನತ್ತ ಪಾರ್ಟಿ ಮಾಡ್ಲಕತ್ತಿ, ಫುಲ್ ಎಂಜಾಯ್. अब खींचती हूँ फोटो.
देखो राधिका।
सुनो, आज तुमने क्या क्या किया स्कूल में? आ? सुनाओ सुनाओ क्या क्या किया? ಇವ ಇವ ಮತ್ ಇವ ಅಲ್ರಿ ರೇಣು ಮ್ಯಾಮ್ ಅಕ್ಕ, ಇವ ಅವ್ರ ಮೈದನ್ ಮಗನ. ಹ್ಮ್ ಹ್ಮ್ ಹ್ಮ್
टॉफी खा रखी है। पहले टॉफी खाओ।
ಹಾ
आप सुनाओ, आप सुनाओ, क्या सुना रहे थे मैम को सुनाओ।
Johnny, Johnny, yes, Papa.
ಹ್ಮ್
Eating sugar, no Papa. Telling the lie, no Papa.
Very good. हाँ
Open your
ಹ ಹ ಹ ಹೋ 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 ಹಿ. ಹೆಂಗೆ ಬಾಡಿ ಬ್ಲೀಚ್ ಮಾಡೋದು ಎಲ್ಲ ಮಾಡೋದು ಕಲಿಸಿದ್ರು ಭಾಳ ಟಫ್ ಅದಪ್ಪ. ಬಟ್ ಈ ಬ್ಯೂಟಿ ಫೀಲ್ಡ್ನಾಗ ಬೆಳ್ದೀವಂದ್ರೆ ಎಲ್ಲ ಕಲಿಬೇಕತ್ತ ಮಾಡ್ಬೇಕತ್ತ, ಹೌದಲ್ಲ? ಆಯ್ತು, ಈಗ ನಮ್ಮ ಮನೆಗೆ ಬಂದು ನೋಡ್ರಿ, ಅಣ್ಣದವ್ರು ಏನು ಮಾಡಕತ್ತಾರ ನೋಡಮ್ ಬರ್ರಿ.
मम्मी
क्या चल रहा है? खेलने बना। नमस्ते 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 सारे। आंटी ने देखा नहीं तुम्हारी मीटिंग को? तुम्हारी मीटिंग को आंटी ने नहीं देखा।
आ जाओ, खेलते हैं, आ जाओ।
ನೋಡ್ರಿ, ನಮ್ಮ ಅಣ್ಣದವ್ರದ್ದು ಏನು ನಡ್ದದ ನೋಡ್ರಿ, ಮಸ್ತ್ ಅನ್ನತ್ತ. ಇವ ನೋಡಿ ಸ್ನಾನ ಮಾಡ್ಕೇಸನ್ರೀಗ ಬಟ್ಟೆ ಹಾಕೊಲಕತ್ತಾನ. ಅವ್ನ ತಲೆ ಎಲ್ಲ ಒರ್ಸ್ಕೇಸನ್ರ ಕೊಟ್ಟಿನ ಅವ್ನಿಗೆ ತಲೆ ಈಗ ಬಟ್ಟೆ ಹಾಕೊಲತ್ತಾನ. ಇವ ಅಂದ್ರೆ ಈಗ ಇಲ್ಲಿ ಆಡ್ಕೋತ ಕುಂತಾನ. ಚಿಕ್ಕು, ಏನು ಬಟ್ಟನೇನು ಈಗ? ಆಯ್ತು, ನೀ ಇಬ್ರು ಆಡ್ಕೋತ ಕುಂದ್ರ ಒಂದು ಕೆಲಸ ಮಾಡ್ರಿ, ನೀಬ್ರು ಆಡ್ರಿ, ನಾ ಅನ್ಕತನ ಏನು ಮಾಡ್ಕೋತೀನಿ, ಒಂದಿಷ್ಟು ಚಪಾತಿ ಮಾಡ್ಕೊಲಿ.
ಹ್ಮ್.
ಹೆಂಗ ಮಟನ್ ಅದ, ರೈಸ್ ಅದ.
ಇಲ್ಲ ಇಲ್ಲ, शाम को खा लेंगे ना. ಆ, ರಾತ್ರಿಗೆ ಮಾಡು ಮಮ್ಮಿ ಚಪಾತಿ.
ಈಗ ಈಗ ಅನ್ನ ಮಟನ್ ಉಣ್ತೀರಿ?
ಹ್ಮ್.
ಹಾಂ,
ಅನ್ನ ಮಧ್ಯಾಹ್ನ ಮತ್ತೆ ಸಮೋಸ.
ಅನ್ನ ಮಟನ್ ಮತ್ತು ಸಮೋಸ.
ನಾಳೆ ಹೇಳಿ ನನಗೆ ಸಮೋಸ.
ನಾ ಹೇಳಿ ನೋಡಿ ನಾಳೆ ಏನ ಸಮೋಸ ತಂದೀನಿ ಅಂತ ಕೇಸಿನ. ಟೋಟಲ್ ನೋಡ್ರಿ ಇಪ್ಪತ್ತು ಸಮೋಸ ತರ್ಸಿದ್ವಲ್ರಿ, ಅದ್ರಾಗ ಎಲ್ಲರೂ ಹದಿನೈದು ತಿಂದರಿ, ಮತ್ತು ಇನ್ನ ಐದು ಉಳ್ದಿವರಿ. ಅದ್ರಾಗ ರಾಧಿಕಾ ಉಪವಾಸ ಅಳಲ್ರಿ, ಕಿತ್ತಿರ್ಲಿಲ್ಲ, ಅದಕ್ಕೆ ಕಿ ಎರಡು ಕೊಟ್ಟ, ನಿಮ್ಮ ಮನೆಗೆ ಒಯ್ದು ಕೇಸಿ ನಿಮ್ಮ ತಮ್ಮ ನಿಮ್ಮ ತಂಗಿ ಕೊಡತ್ತ. ಇನ್ನ ಮೂರಂದ್ರೆ ಚಿಕ್ಕುಗ ಮನೆಗೆ ಕೊಟ್ಟು ಕಳ್ದ. ಮತ್ತಂದ್ರೆ ಹದಿನೈದು ಫ್ರೂಟಿ ತೊಯ್ದಿದ್ದು, ಹೌದಿಲ್ಲಪ್ಪ? ಹದಿನೈದು ಫ್ರೂಟಿ ಒಯ್ದೆ, ಅದು ಎಲ್ಲರಿಗೂ ಒಂದೊಂದು ಐದು.
ಫ್ರೂಟಿನ ತಂದಿಲ್ಲ, ಸಮೋಸ ತಂದಿಲ್ಲ.
ಹಾಂ,
ಫ್ರೂಟಿನ ತಂದಿಲ್ಲ, ಸಮೋಸ ತಂದಿಲ್ಲ. ಫ್ರೂಟಿ ಯಾರು ತಂದಿಲ್ಲ?
ಫ್ರೂಟಿ ಈಕಿ ರಾಧಿಕಾ ಮತ್ತಂದ್ರೆ ಹೇಮಾನ್ ಜೋಯ್ ಕೈ ನಿಂತ ತರ್ಸಿದ್. ನಾನು ಪಪ್ಪನ ಜೊತೆ ಮಾತಾಡ್ಕೋತ ಹಂಗೆ ಹೋಗ್ಬಿಟ್ಟೆ ಕ್ಲಾಸಿಗೆ, ನೆನಪೇ ಹಾರ್ದ ನಾವಿ. ಮತ್ತೆ ಅಲ್ಲಿ ಹೋಗಿ ಯಾಕಂದ್ರೆ ನೋಡ್ರಿ ಪಾಪ ಅವ್ರು ಎಲ್ಲರೂ ನಾನು ವಿಡಿಯೋದಾಗ ಬರ್ತಾರಲ್ರಿ, ಹಂಗಂತ ಕೇಸಿ ಚಂದ ಕಾಸಲ್ಲ, ಯಾವಾಗ್ಲೂ ಒಂದ್ಸಲ ಏನಾರ ತಿನ್ಸ್ಬೇಕು ಉಣಿಸ್ಬೇಕಲ್ಲ, ಹಂಗಂತ ಕೇಸಿ ಏನ್ರ ಅವ್ರಿಗೆ ಎಲ್ಲರಿಗೆ ಸಮೋಸ ಪಾರ್ಟಿ ಕೊಟ್ಟು ನೋಡ್ರಿ. ಮತ್ತೇನಿಲ್ಲ ನೋಡ್ರಿ, ಹೌದಿಲ್ಲಪ್ಪ ಮಮ್ಮ? ಈಗ ಪಟ್ ಅಂತ ಹೇಳ್ರಿ, ಚಪಾತಿ ಮಾಡಂದ್ರೆ ಸಲ ಸಲ ಲಟಾಸ್ತೀನಿ, ನನ್ಗೇನು ಪ್ರಾಬ್ಲಮ್ ಇಲ್ಲ. ಆ
ಇಲ್ಲ ಈಗ.
ಈಗ ನೋಡ್ರಿ ಅವ್ನ ಕ ಫುಲ್ ಅದ್ರ ಪಾಪದ ಕಣ್ಣು ನೋಡ್ರಿ ಹೆಂಗಿದೆ, ನೀನು ಎಲ್ಲಿ ನಿದ್ದೆ ಹೊಂಟದ್ ನೋಡ್ರಿ ಅವನಿಗೆ ಖುಷಿ. ಚಲೋ ಅಂದ್ರೆ ಊಟ ಮಾಡ್ತೀರಿ ಅಂದ್ರೆ ಗರಂ ಮಾಡ್ಕೊಂಬರ್ಲಿ ಪಲ್ಯ.
ಹ್ಮ್.
ಹಾಂ, ಚಲೋ ಕೈ ಅದು ತಕೋರಿ, ಹೇಳ್ರಿ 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 ಹೇಳ್ರಿ, ಜಲ್ದಿ ಹೇಳ್ರಿ. ಅಪ್ಪ ಆಯ್ತು, ನಮ್ಮ ಕ್ಲಾಸ್ನಾಗ ಗೊತ್ತದ ಬಾಡಿ ಬ್ಲೀಚ್ ಎಲ್ಲ ಮಾಡಿಸ್ದ್ರಪ್ಪ ನೋಡ್ರಿ, ನಾ ಶಾಕಿ ಆಗ್ಬಿಟ್ಟು ನಾವು ವಿಡಿಯೋನೇ ಮಾಡಪ್ಲಿಲ್ಲ ಅವೆಲ್ಲ.
ಬಾಡಿ ಬಾಡಿ ಬ್ಲೀಚ್ ಅಂದ್ರೆ ನಾನು
ನೋಡ್ರಿ ಈಗ ನಮ್ಮಿಬ್ರು ಸಾಬರ್ ಮಸ್ತ್ ಸಮೋಸ ಮತ್ತಂದ್ರೆ ಮಟನ್ ರೈಸ್ ಜಡ್ಲಿತ್ತಾರ ನೋಡ್ರಿ.
ಊಟ ಮಾಡಿ.
ಹ್ಮ್.
ಏನು ಊಟ ಮಾಡಂಬರ್ರಿ ಅಂದ್ರಿ?
ಊಟ ಮಾಡುವೆ. ಊಟ ಊಟ.
ಓಕೆ ಓಕೆ, ನೀವು ಮಾಡಿ ಮಾಡ್ರಿ, ಊಟ ಮಾಡ್ರಿ, ನೀವು ಮಾಡ್ರಿ. ಅವರು ಮಾಡತ್ತಾರ, ಇಲ್ಲಿ ನಾನು ನನಗೆ ಹಾಯ್ಕೊಂಡೇನಿ ನೋಡ್ರಿ. ಬರ್ರಿ ಊಟ ಮಾಡಮ್ರಿ ಎಲ್ಲರೂ. ನಿಮಗೆ ಇನ್ನೊಂದು ಗುಡ್ ನ್ಯೂಸ್ ಹೇಳೋದ್ರದ ರೀ, ನಾ ಆಮೇಲೆ ಹೇಳ್ತೀನಿ ರೀ ಏನಂತ ಕೇಸಿ. ನಾ ಅಂತೂ ಭಾಳ ಅಂದ್ರೆ ಭಾಳ ಖುಷಿಯಾಗೀನಿ.
ಆಮ್ಯಾಗಿಲ್ಲ, ಅದು ಬಂದ ಮೇಲೆ, ಅದು ಬಂದ ಮೇಲೆ.
ಹೌದು,
ಹಾ, ಅದು ಬ ಅದು ಬಂದಿಲ್ಲ.
ಮನುಷ್ಯ ಲೈಫ್ನಾಗ ಒಂದು ಏನೋ ಮಾಡ್ತಂದ್ರ ಅದಕ್ಕೆಲ್ಲ ಸಿಕ್ತಂದ್ರ ಅದು ಖುಷಿನೇ ಬ್ಯಾರೆ ಇರ್ತದ, ಹೌದಿಲ್ಲ?
ಇವತ್ತು ಎರಡೆರಡು ಸರ್ಪ್ರೈಸ್ ಅದು ಇದು.
ಹ್ಮ್
ಇಲ್ಲಿ ಮಮ್ಮಿ ಬಾಂಡ ತೊಳಿತಾಳ.
ಹ್ಮ್ ಬೆಳಗ್ಗೆ ನನಗೆ ಭಾಂಡೆ ತೊಳಿಲಿಕ್ಕೆ ಆಗಲಿಲ್ಲ ನೋಡ್ರಿ, ನಾ ಬಿಟ್ಟು ಕೇಸಿಂದ್ರ ಹೋಗ್ಬಿಟ್ಟಿದ. ಹಂಗನ್ ಕೇಸಿನ ಈಗ ಮಾಡತ್ತೀನಿ ರೀ. ಈಗ ಇಷ್ಟು ಭಾಂಡೆ ತೊಳ್ಕೊಲಕತ್ತೀನಿ ನೋಡ್ರಿ.
ಆಯ್ತು, ಈಗೆಲ್ಲ ಊಟ ಆಗ್ಯದ, ಎಲ್ಲ ಆಗ್ಯದ. ಒಟ್ಟ ಮನ್ಕೊಲಾಗಿರಿ ಅವು ಖಟ್ಮಲ್ಗಳು ಕಾಲಾಗ. ರಾತ್ರಿ ಮಕ್ಕೋದೆ ಮೂರಕ್ಕೆ ಮಕ್ಕೊಂಡು, ಮತ್ತು ಮುಂಜಾನೆ ಐದಕ್ಕೆ ಎದ್ದು ಇವ್ ಕಡದೆ ಕಡ್ಲಿಕತ್ತು, ಕಡದೆ ಕಡ್ಲಿತ್ತು. ಅದು ಆದ್ಬಾಕ ನಾ ಮಕ್ಕೊಲಿಲ್ಲ ನೋಡ್ರಿ. ಯಾಕಂದ್ರೆ ಆಮ್ಯಾಗ ಹುಡುಗಿಗೆ ಸೀರೆ ಅದು ಉಡ್ಸಕ್ಕೆ ರೆಡಿ ಮಾಡೋದಿತ್ತು. ಆಮ್ಯಾಗ ಇವರೆಲ್ಲ ಹೋಗೋರು ಇದ್ದಿರಲ್ಲ, ಹಂಗಂತ ಕೇಸಿನ ಭಾಳ ಭಾಳ ಸಾಕಾಗ್ಯದ ನೋಡ್ರಿ ನಮ್ಗೆ ಹುಳ ಕಾಲಾಗ. ನೋಡ್ರಿ ಇಲ್ಲಿ ನಮ್ದಿಬ್ರು ಸಾಬರೀಗ ಟ್ಯೂಷನ್ ಕೊಲ್ಲಕ್ಕೆ ರೆಡಿ ಆಗ್ಲಕತ್ತಾರ ನೋಡ್ರಿ. ಇಟ್ಕೊಂಡು ಬಿಸ್ಕಿಟ ತಿನ್ಕೋತ ಹೋರಿ ಅಂದ್ರೆ ಇಟ್ಕೋತಾರ ನೋಡಿ ಇವ್ರದೊಂದು ಬ್ಯಾರೇನಿ.
ಇಲ್ಲ, ನಾ ತಿನ್ಕೋತದ್ದು.
ಹ್ಞೂ ತೋ ಈಗ ಏನು ಹೇಳ್ತೀನಿ, ಚಂದ ಓದ್ ನೋಡು, ಮಸ್ತಿ ಮಾಡಬೇಡ, ಚಾವ್ ಮಾಡಬೇಡ. ಏನೇ ಈಗ ಎದ್ದಾರ ನೋಡ್ರಿ ಮಕ್ಕೊಂಡು. ಈಗ ಟ್ಯೂಷನ್ ಟೈಮ್ ಅಲತ್ತದ, ಈಗ ಐದು ಅಲತ್ತ, ಈಗ ಟ್ಯೂಷನ್ ಕೊಲ್ಲತ್ತಾರ ಇಬ್ರು ಕಲ್ತು.
ಇವತ್ತು ನಾ ಫಸ್ಟ್ ಎದ್ದೀನಿ.
ಹ್ಞೂ ನೀ ಫಸ್ಟ್ ಎದ್ದಿದ್ದಪ್ಪ, ನೀ ಶಾಣ ಬಿದ್ದಲ್ಲ ಅದಕ್ಕೆ.
कितना जंप मार।
ಫುಲ್ ಎಷ್ಟು ಖುಷಿ ನೋಡಿ, ಹೊಸ ಚಪ್ಪಲ್ ಹಾಕೊಂಡು ಹೋಲತ್ತಿ ಒಂದು ಫುಲ್ ಜೋರು. ಹಾಂ ಹಾಗೆ ಹಾಯ್ಕೊಮಮ್ಮ, ಅದು ಹಿಂಗೆ. ಹಾಂ ಹಿಂಗೆ ಗುಡ್, ಹಿಂಗೆ ಹಾಯ್ಕೋಬೇಕು. ಇದೊಂದು ಅದ, ಇದು ಚಂದ. ಅದು ಹಂಗೆ ಹಾಯ್ಕೋ ಚಿಕ್ಕು, ಹಂಗೆ ಹಾಯ್ಕೋಬಾರ್ದು.
वो ऐसे नहीं पहनते आप।
ನೀ ನೀ ಟ್ರೈರೇ ಮಾಡು, ನೀ ಟ್ರೈರೇ ಮಾಡು.
दो तरह के होते हैं, मैं स्लीपर के जैसे होता है, शूज के जैसे।
ಹಾಂ ನೈ ನೀ ಹಂಗೆ ಹಾಯ್ಕೋ. ಪಪ್ಪ ಏನಂದ್ರೆ ಹಿಂಗೆ ಹಾಯ್ಕೊ ಅಂದ್ರೆ ನೀನು ಹಿಂಗೆ ಹಾಯ್ಕೋ. ವೆರಿ ಗುಡ್, ಶಾಣ ಕೂಸಪ್ಲೆ ನೋಡು. ಓಕೆನಾ? ಏನು ಹೇಳ್ತೀನಿ?
ಇದು भी ಹಾಕೊಡ್ತೀನಿ.
ಹಾಂ ಹಂಗೆ ಹಾಯ್ಕೋ. ಹೇಳಿದ್ರೆ ಕೇಳಿದ್ರೆ ನಂಗೆ ಚಂದ ಅನ್ನಿಸ್ತದ ನೋಡು. ಹ್ಞೂ ಸರಿ, ಇಬ್ರು ಒಂದು ಕಡೆ ನಿಂತು ಹೋರಿ, ಚಾವ್ ಮಾಡ್ಬೇಡ್ರಿ. ಓಕೆ ಚಿಕ್ಕು ಮಿಕ್ಕು,
हाँ हाँ।
ಬಾಯ್ ಮಮ್ಮ, ಬಾಯ್ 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 ಬಾಯ್. ನೋಡ್ರಿ ಈಗ ಪ್ರೆಸ್ಸಿನ ಬಟ್ಟೆ ತೊಗೊಳಕ್ ಬಂದೀನಿ ನೋಡ್ರಿ. ಸಂತೋಷ್ ಅವ್ರದ್ದು ಕೊಟ್ಟಿದ್ದಲ್ರಿ ಇಲ್ಲಿ ಅಂಕಲ್ ಬಲ್ಲಿ. ತೊ ಈಗ ಅಂಕಲ್ ಬಳಿಗ ಬಟ್ಟೆ ತೊಗೊಳಕ್ ಬಂದೀನಿ ನೋಡ್ರಿ. ನಾ ಈಗ ಬಟ್ಟೆ ತೊಗೊಂಡೇನ್ರಿ ಇಲ್ಲ ಅಲ್ಲಿ ಅಂಕಲ್ ಅರಲ್ರಿ, ಅವ್ರ ಬಲ್ಲಿದ ಪ್ರೆಸ್ ಮಾಡ್ತಾರಲ್ರಿ, ಅವ್ರ ಬಲ್ಲಿ ಈಗ ತೊಗೊಂಡ್ ಕೇಸಿಂದ ಈಗ ನಾ ಹೋಗ್ಲಕತ್ತೀನಿ ನೋಡ್ರಿ. ಆಯ್ತು, ಈಗ ಅಂದ್ರೆ ಬರೋ ಟೈಮ್ ಒಂದು ಆಗ್ಯದ. ಅಲ್ಲಿ ನೋಡೋದು ಎಷ್ಟು ಚಂದ ಕಾಣಿಸ್ಲತ್ತದ್ರಿ ಗುಲಾಬಿ ಹೂವು, ಎಷ್ಟು ಕ್ಯೂಟ್ ಕಾಣಿಸ್ಲತ್ತದ ನೋಡಿ. ಇವ್ರು ಎಷ್ಟು ಚಂದ ಗಾರ್ಡನಿಂಗ್ ಮಾಡ್ಯಾರ ನೋಡ್ರಿ. ಈಗ ಇಬ್ರು ಸಾಬರ್ ಬಂದಾರ ನೋಡ್ರಿ ಈಗ ಟ್ಯೂಷನ್ ಇಂತ. ಕಿಲ್ ಕೇಳು, ಎಲ್ಲಿ ಆಡೋದಿಲ್ಲ, ಎಲ್ಲಿ ಹೋಗೋದಿಲ್ಲ, ಬ್ಯಾ ಇಲ್ಲ ಎಲ್ಲಿ ಆಡೋದಿಲ್ಲ ಅಂದ್ರೆ ಎಲ್ಲಿ ಆಡೋದಿಲ್ಲ.
हाँ, वो ಪ್ರಾಣ
ಪಪ್ಪ ಕೇಳ್ರಿ, ನಾನು ನಾನಂತೂ ಏನು ಹೇಳಂಗಿಲ್ಲ. ಸುಮ್ಮನೆ ಮತ್ತೆ ನಾ ಹೊಡಿಬೇಕು, ಸುಮ್ಮನೆ ನೀವು ಅಳಬೇಕು.
ನಾ ಏನ್ ಮಮ್ಮಿ ಅವ ಮಾಡಲ್ಲ.
ಇಲ್ಲಂದ್ರೆ ಇಲ್ಲ ಖಲಾಸ್, ಇಲ್ಲಂದ್ರೆ ಮುಗೈತ್.
ये भी पसंद नहीं।
ಮಾರಿ ಚಂದ ಮಾಡು, ಮಾರಿ ಚಂದ.
मैं ऐसे कुछ बोलना, मैं उसने किया तो उसको बोलो ना।
ಏನು ಬೇಡ, ಸೀದಾ ಈಗ ಮನೆಗೆ ಇಲ್ಲೇ ಕೂತು ಆಟ ಆಡ್ರಿ ನೀವು ಇಬ್ರು. ನಿಮಗೆ ಆ ಕ್ಯಾರಮ್ ಆಡ್ರಿ, ಲೂಡೋ ಆಡ್ರಿ,
क्या खेले घर में, क्या खेले आप बोलो, क्या खेले? कैरम उसके गोटियां नहीं है।
ಆ ಸ್ನೇಕ್ ಆಡ್ರಿ.
कौन सा स्नेक?
ಅದು ಆಡ್ಲತ್ತಿದ್ರಲ್ಲ.
वो इसकी बुक में है, इसका बुक
ಹ್ಞೂ ಆಡ್ಕೋತ ಕುಂದ್ರ, ಹೊರಗಿರಿ
है वही है।
वो क्या है मम्मा, वो नहीं मम्मा पटाखे जला रहे।
ಹೋಗೋದಿಲ್ಲ. ಏನು ಬೇಡ, ಏನು ಬೇಡ, ಎಲ್ಲಿ ಹೋಗೋದಿಲ್ಲ. ಹೋಗೋದಿಲ್ಲ ಅಂದ್ರೆ ಹೋಗೋದಿಲ್ಲ. ಮುಚ್ಚ ಬಾಯ್. ಯಾಕೆ ನಾಟಕ ನಡೆಸಿದ? ಮಾರಿ ಚಂದ ಮಾಡಿ, ಮಾರಿ ಚಂದ ಮಾಡಿ ಎಲ್ಲಕ್ಕಿಂತ ಫಸ್ಟ್.
अरे मम्मी मुझे जाने दो ना, क्यों ऐसे कर रहे हो?
ಹಾಂ, ಎಲ್ಲಿ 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 ಹೋಗೋದಿಲ್ಲ.
पापा के लिए छोड़ दे।
ನಿಮ್ಮ ಪಪ್ಪನಂತದೇ ಮಾರಿ ಅದೇ ಬಿಡು. ಈಗ ಚಿಕ್ಕಿಂದ ಆಗ್ಯದ ಮಾರಿ ಅಂತ ಸೇಮ್ ಡಿಟ್ಟು. ವಾ ಏ ಒಳೊಳಗೆ ನಗ್ತಾನೆ ನಿಮ್ಮ ಪಪ್ಪ ಹಂಗಾಗ. ನಿಮ್ಮ ಪಪ್ಪ ಹಂಗೆ ಒಳೊಳಗೆ ನಗ್ತಾನೆ. ಅಪ್ಪ ಮಗ ಸೇಮ್ ಸೇಮ್ ಹರ ನೋಡ್ರಿ.
आज थोड़ा पर्ची खेलते हैं।
ಒಂದು ಕೆಲಸ ಮಾಡ್ರಿ, ಈಗ ತತ್ತಿ ತೊಗೊಂಬರ್ರಿ ನಾಲ್ಕು, ನಿಮ್ಮಿಬ್ಬರಿಗೆ ಬ್ರೆಡ್ ಆಮ್ಲೆಟ್ ಮಾಡ್ಕೊಡ್ತೀನಿ. ಇವ ನೋಡ್ರಿ ಬಂದ್ ಕೇಸಿಂದ ಏನು ಮಾಡ್ಲತ್ತಾನ, ಕುತ್ ಕೇಸಿನ ಮಸ್ತ್ ಅಂತ ಬಿಸ್ಕಿಟ್ ತಿಲ್ಲತ್ತಾನ.
छः
ಅದು ಒಯ್ದು ತಿಂದಿದ್ದಿಲ್ಲ ಒಂದು ಪ್ಯಾಕೆಟ್ ಬಿಸ್ಕಿಟ್ ಒಂದು ತಿಂದು ಒಂದು ತಿಂದನ.
तीन
ಈಗ ಬಂದು ಇನ್ನೊಂದು ತಿಲ್ಲತ್ತಾನ. ಈಗ ಹೋಗಿ ಕೇಸಿಂದ ತತ್ತಿ ತೊಗೊಂಬ, ಓಕೆನಾ?
एक
ನಾಲ್ಕು ತತ್ತಿ ತೊಗೊಂಬ, ಇಬ್ಬರಿಗೆ ಬ್ರೆಡ್ ಆಮ್ಲೆಟ್ ಹಾಕ್ಕೊಡ್ತೀನಿ. ಹಾಂ, ಇವ ಸಾಬ ಇಲ್ಲಿ ಬಾಲ್ ಆಡ್ಲತ್ತಾರ ನೋಡ್ರಿ.
एक दो
ಅಲ್ಲಿ ತೆಳಗೆ ಆಟ ಆಡಕ್ಕೆ ಹೋಗ್ತಾರಲ್ರಿ, ಸುಮ್ಮನೆ ಪರ್ಗಳಿಗೆ ಹೊಡೆದು ಬಿಡ್ತಾರಲ್ರಿ, ಸುಮ್ಮನೆ ಅಳ್ಕೋತ ಬರ್ತಾರೆ. ಹಂಗಂತ ಕಿರಿಕಿರಿನೇ ಬೇಡ ಅಂತ ನಾ ತೆಳಗೆ ಕಳ್ಸಲ್ಲಾಗಿ ನೋಡಿ. ಸುಮ್ಮನೆ ಹೋಗೋದು ಬೇಡ, ಇವ್ರು ಅಳೋದೂ ಬೇಡ. ಇವ್ರು ಹೆಂಗಾರ ಗೊತ್ತಾ, ಹೊಡೆದು ಬರಂಗಿಲ್ರಿ, ಹೊಡೆಸ್ಕೊಂಡು ಬರ್ತಾರ್ರಿ. ಇವ್ರಿಗಿಂತ ಕ್ಯಾಟಗರಿ ಇದವ್ರ. ಇವ ಹೊಡೆದು ಬರ್ತಾನೆ, ಇವ ಹೊಡೆದು ಹೊಡೆಸ್ಕೊಂಡು ಎಲ್ಲ ಮಾಡ್ಕೊಂಡ್ ಬರ್ತಾನೆ. ಅದು ಇಲ್ಲ, ಇದು ಹಂಗೆ ಹೊಡೆಸ್ಕೊಂಡು ಮನೆಗೆ ಬಂದು ಬಿಡ್ತದ.
छः सात आठ नौ
ಇವ್ರಿಬ್ಬರಿಗೆ ಈಗ ಫಟಾಫಟ್ಟಿಗೆ ಬ್ರೆಡ್ ಆಮ್ಲೆಟ್ ಹಾಕ್ಕೊಡ್ತೀನಿ.
दो तीन।
ಓಕೆ ಮಮ್ಮ? ನಾನು ಮಿಕ್ಕು ಕಲ್ತ್ ಕೇಸಿ ಅಂದ್ರೆ ದುಕಾನ್ ಬಂದೀವಿ ತತ್ತಿ ತಗೊಳಕ, ಹಾಲ ಮೊಸರು ಏನ ಏನೇನು ಬೇಕೆಲ್ಲ ತೊಗೊಂಡು ಹೋಗ್ತೀವಿ. ಅವ ಬರಲಾಗೇನೋ ಶಟ್ಕೊಂಡು ಮನೆಗೆ ಕುಂತಾನ, ಅವ್ನಿಗೆ ಹೊರಗೆ ಆಟ ಆಡಕ್ಕೆ ಕಳ್ಸಿ ಅಂತ ಅವ್ನಿಗೆ ಹೊರಗೆ ನಿಂತು ಕೊಂಡಿ ಹಾಕೇಸಿನ ಬಂದೀವಿ ಇಬ್ರು ಕಲ್ತಿ ಕೇಸಿನ. ಯಾಕಂದ್ರೆ ನೋಡಿ ಸುಮ್ಮನೆ ಅಳತಾನ್ರಿ, ಮತ್ತು ಆಮ್ಯಾಗ ಅವ್ನಿಗೆ ಆರಾಮ್ ತಗಬೇಕು, ಅವೆಲ್ಲ ಕಿರಿಕಿರಿ ಹೌದಿಲ್ಲ. ಹಂಗಂತ ಕೇಸ ಅವ್ನಿಗೆ ಮನೆಗೆ ಬಿಟ್ಟು ಕೇಸಿ ಬಂದೀವಿ. ಈಗ ಬಡ ಬಡಿಗೆ ಸಾಮಾನು ತೊಗೊಂಡು ಮನೆಗೆ ಹೋಗ್ತೀನಿ ರೀ. ಜಾಸ್ತಿ ಏನು ಹಾಕೋಲ್ಲ ಇದ್ರಾಗ. ನಾ ಏನು ಹಾಕ್ಲತ್ತೀನಿ ರೀ, ಸ್ವಲ್ಪ ಉಪ್ಪು ಹಾಕೊಂಡೇನಿ, ಸ್ವಲ್ಪ ಖಾರದ ಪುಡಿ ಹಾಕೊಲಕತ್ತೀನಿ ನೋಡ್ರಿ. ಸ್ವಲ್ಪ ಖಾರದ ಪುಡಿ ಮತ್ತಂದ್ರೆ ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಸ್ವಲ್ಪ ಅರ್ಶಿಣ ಪೌಡರ್ ಹಾಕೊಲತ್ತೀನಿ ನೋಡ್ರಿ. ಈಗ ಚಂದನತೆ ಏನು ಮಾಡ್ಬೇಕಂದ್ರೆ ಇದಕ್ಕೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು.
ಫ್ರೆಂಡ್ಸ್, ಮಮ್ಮಿಗೆ ಹಾಕ್ಲತ್ತಾಳ ಆಮ್ಲೆಟ್ ಆಮ್ಲೆಟ್ ಸಾರಿ.
ಹ್ಞೂ ಹಿಂಗೆ ಹಾಕಿ ಇದಕ್ಕೇನು ಮಾಡಮ್ರಿ, ಹಿಂಗೆಲ್ಲ ಕಡೆಗೆ ಹಿಂಗೆ ಸ್ಪ್ರೆಡ್ ಮಾಡ್ಬೇಕು. ಐತಿ ಈಗ ಥಂಡಿ ಸ್ಟಾರ್ಟ್ ಐತಲ್ರಿ, ಈಗ ನಮ್ಮ ಮನ್ಯಾಗ ಮ್ಯಾಕ್ಸಿಮಮ್ ಚಿಕ್ಕು ಮಿಕ್ಕು ಇದೇ ತಿಂತಾರೆ ನೋಡ್ರಿ. ಈವ್ನಿಂಗ್ ಅವ್ರಿಗೆ ಸ್ನ್ಯಾಕ್ಸ್ ಇದೆ ನೋಡ್ರಿ ಅವ್ರದೀಗ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಎರಡು ಹಿಂಗೆ ಬ್ರೆಡ್ ತೊಗೋತೀನಿ ರೀ. ಹಿಂಗೆ ಎರಡು ಬ್ರೆಡ್ ತೊಗೊಂಡು ಏನು ಮಾಡ್ತೀನಿ ರೀ, ಬ್ರೆಡ್ಗಳಿಗೆ ಈಗ ಇದ್ರ ಮ್ಯಾಗ ಈಗ ಹಿಂಗೆ ಅಂಟಸ್ಬಿಡ್ತೀನಿ ನೋಡ್ರಿ. ಅಂಟಸ್ ಮತ್ತೆ ಏನು ಮಾಡ್ತೀನಿ ಅಂದ್ರೆ ಇದ್ರ ಮ್ಯಾಗ ನಾ ಏನು ಮಾಡ್ತೀನಿ ಅಂದ್ರೆ ಮತ್ತೊಂದು ಚಮಚ ಎಣ್ಣೆ ತೊಗೊಂಡು ಕೇಸಿಂದ ಇದಕ್ಕೆ ಹಿಂಗೆ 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 ಮಾಡಿ ಹಿಂಗೆ ಸವರ್ಸ್ಕೊಂಡ್ಬಿಡ್ತೀನಿ ರೀ. ಗ್ಯಾಸ್ ಸ್ವಲ್ಪ ಸ್ಪೀಡ್ ಇಟ್ಟು ಸ್ವಲ್ಪ ಎಣ್ಣೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡಿಕೊಂಡು ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಇದಕ್ಕೀಗ ಎತ್ತಿ ಬಿಡ್ತೀನಿ ನೋಡ್ರಿ. ಯಾಕೆ ಹಿಂಗೆ ವಾ ಈಗ ಮಸ್ತ್ ಟೇಸ್ಟಿ ಆದ ಬ್ರೆಡ್ ಆಮ್ಲೆಟ್ ಈಗ ರೆಡಿ ಆಗ್ಯದ. ಈಗ ನಮ್ಮಿಬ್ರು ಸಾಬರ್ನು ರೆಡಿಯಾಗಿ ಕೂತಾರ ನೋಡ್ರಿ ತಿಲ್ಲಕ. ತಗೋರಮ್ಮ ಇಬ್ರು ತಿನ್ರಿ. ಈಗ ನಾ ಮಾಡ್ಕೊಂಡು ಹೊಂಟೀನಿ, ಓಕೆನಾ? ಹಾಂ, ಹಿಂಗೆ ರೋಲ್ ಮಾಡ್ಕೋರಿ. ಹಾಂ, ಹಿಂಗೆ ಹಿಂಗೆ ರೋಲ್ ಮಾಡ್ಕೋರಿ. Very good. ನಮ್ಮ ಮಿಕ್ಕುರೆ ಫುಲ್ ಫಾಸ್ಟ್, ಸೂಪರ್ ಫಾಸ್ಟ್ ರೀ ಅವ.
ಹೆಂಗಾಗ್ಯದ ಮಮ್ಮ ಟೇಸ್ಟ್?
Super super.
Super. ಆ ಚಿಕ್ಕು ಸರಿ, ಇಬ್ರು ತಿಂದು ಏನು ಮಾಡ್ತೀರಿ?
ಓದ್ತೀವಿ.
ಓದ್ತೀನಿ.
ಹಾಂ, ಓದ್ಕೋತ ಕುಂದ್ರಿ. ಫಸ್ಟ್ ತಿನ್ರಿ, ತಾತ ಫೋನ್ ಮಾಡತ್ತಾರ, ನಾ ಮಾತಾಡ್ತೀನಿ, ಓಕೆನಾ? ಸರಿ ಸರಿ. ನೋಡ್ರಿ, ಈಗ ಸೊಪ್ಸಿ ಪಲ್ಯ ಮಾಡ್ಕೊಳಕತ್ತೀನಿ. ಅದಕ್ಕೋಸ್ಕರ ನಾ ಏನು ತೊಗೊಂಡಿನಿ ಅಂದ್ರೆ ಸೊಪ್ಸಿ ಪಲ್ಯ ತೊಗೊಂಡಿನಿ. ಎರಡು ಸೂಡ್ ಸೊಪ್ಸಿ ಪಲ್ಯ ತೊಗೊಂಡದಕ್ಕೆ ಒಂದು ಎರಡು ಮೂರು ದಿನ ಚಂದ ತೊಳೆದು ಕೆಸಿನ್ರಿ ಇಟ್ಟಿನಿ ಎರಡು ಮೂರು ನೀರಾಗ. ಮತ್ತಂದ್ರೆ ಚನ್ಗಿ ಬಾಯಿ ತೊಗೊಂಡಿನಿ ನೋಡ್ರಿ, ಅದಕ್ಕೆ ಒಂದು ಎರಡು ಮೂರು ನೀರಾಗ ಚಂದ ತೊಳೆದು ಕೆಸಿನ್ರಿ ಇಟ್ಟಿನಿ. ಮತ್ತಂದ್ರೆ ಉಪ್ಪು ತೊಗೊಂಡಿನಿ ರೀ, ಅರ್ಶಿಣ ತೊಗೊಂಡಿನಿ, ಮತ್ತಂದ್ರೆ ಬೆಳ್ಳುಳ್ಳಿ ತೊಗೊಂಡಿನಿ ರೀ, ಮೆಣ್ಸಿನ್ಕಾಯಿ ತೊಗೊಂಡು ನೋಡ್ರಿ. ಇಲ್ಲಿ ಬೋಗಣೆಗೆ ಈಗ ಎಣ್ಣೆ ಹಾಕೊಂಡಿನಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಈಗ ಪಾಣೆ ಮಾಡ್ಕೊಂಬಿಡ್ತೀನಿ ನೋಡ್ರಿ. ಭಾಳ ಸಿಂಪಲ್ ಆದಂಥ ಪಲ್ಯ ಅದ ನೋಡಿ. ನಮ್ಮ ಊರ ಕಡೆ ಹಿಂಗೆ ಮಾಡ್ತಾರೆ, ಕಲಬುರ್ಗಿ ಕಡೆಗೆ. ನಾವು ಕಲಬುರ್ಗಿದವ್ರು ಇದ್ದೀವಿ ನೋಡ್ರಿ. ಭಾಳ ಜನ ಕೇಳ್ತಾರೆ, ಅಕ್ಕ ನೀವು ಎಲ್ಲಿನವ್ರು ಅದಕ್ಕೆ. ನಮ್ಮ ಪ್ರಾಪರ್ ಊರು ನೋಡ್ರಿ ಕಲಬುರ್ಗಿ, ಅದ್ರ ನಾವು ಇರೋದು ನೋಡ್ರಿ ಡೆಲ್ಲಿದಾಗ ಇರ್ತೀವಿ ನೋಡ್ರಿ. ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಈಗ ಮೆಣ್ಸಿನ್ಕಾಯಿ ಹಾಕೊಲತ್ತೀನಿ. ಈಗ ನೋಡ್ರಿ ಬೆಳ್ಳುಳ್ಳಿ ಮೆಣ್ಸಿನ್ಕಾಯಿ ಎರಡು ಚಂದನತ್ತ ಈಗ ಫ್ರೈ ಆಗ್ಯಾವ ನೋಡ್ರಿ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಈಗ ಸೊಬಸ್ಗಿ ಪಲ್ಯ ಹಾಕ್ಲತ್ತೀನಿ ನೋಡ್ರಿ. ಇದ್ರಾಗ ಸೊಬ್ಸಿ ಪಲ್ಯ ಮತ್ತಂದ್ರೆ ಚನ್ಗಿ ಬೇಳೆ ಎರಡು ಹಾಕೊಂಡಿನಿ. ಈಗ ಏನು ಮಾಡ್ತೀನಿ ಅಂದ್ರೆ ಉಪ್ಪು ಅರ್ಶಿಣ ಇವನು ಎರಡು ಹಾಕೊಲತ್ತೀನಿ ನೋಡ್ರಿ. ಉಪ್ಪು ಅಗರ್ಸ ನಿಮ್ಗೆ ಇನ್ನೊಂದು ಸ್ವಲ್ಪ ಬೇಕಾಯ್ತಂದ್ರೆ ನೀವು ಆಮ್ಯಾಗ ನೀವು ಮಿಕ್ಸ್ ಮಾಡ್ಕೋಬೋದು ನೋಡ್ರಿ, ಮ್ಯಾಗಿನ ಉದುರ್ಸ್ಕೋಬೋದು. ನಾಲ್ಕೈದು ನಿಮಿಷನೇ ರೆಡಿ ಆಗ್ತದೆ ನೋಡ್ರಿ ಇದು ಪಲ್ಯ. ಭಾಳ ಎಕ್ದಮ್ ಫಾಸ್ಟ್ ಮತ್ತಂದ್ರೆ ಎಕ್ದಮ್ ಟೇಸ್ಟಿ ಮತ್ತು ಎಕ್ದಮ್ ಹೆಲ್ದಿ ಅದ ನೋಡ್ರಿ ಇದು ಸಬ್ಸಿ ಪಲ್ಯ. ಯಾಕಂದ್ರೆ ಸಂತೋಷ ಬರ್ಬೇಕಂದ್ರೆ ನೋಡ್ರಿ ಇನ್ನೂ ಒಂದು ತಾಸು ಆಗ್ತದೆ. ಇವರು ಹೆಂಗೆ ಏನಾಗ ಬ್ರೆಡ್ ಆಮ್ಲೆಟ್ ಅದು ತಿಂದಾರೆ, ಮತ್ತು ಬಂದಾಗ ಏನಾಗ ಸಿಗಿ ಸಿಗಿ ಅವ್ರಿಗೆ ಚಟ ಚಪಾತಿ ಎಲ್ಲರಿಗೆ ಲಟಾಸ್ಕೊಡ್ತೀನಿ. ಸೊ ಇದಿಷ್ಟು ನಾದಿ ಸೈಡಿಗೆ ಎತ್ತಿಟ್ಟು ಒಂದಿಷ್ಟು ಬಟ್ಟೆ ಅವರೇ ಇಷ್ಟು ಮಡ್ಚಿಟ್ಟು, ಬಟ್ಟೆ ಪಾಸಿಬಲ್ ಐತಂದ್ರೆ ಈಗ ಒಕ್ಕೋತೀನಿ ರೀ, ಇಲ್ಲ ಅಂತಂದ್ರೆ ಬೆಳಗ್ಗೆನೆ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ ನಮ್ಮ ಇಬ್ರು ಸಾಬರಿಗ ಓದ್ಕೋತ ಕುಂತಾರ. ಈಗ ಅವ್ರು ಓದ್ಕೋತ ಕುಂದಾರ್ರಿ. ನಾನು ಪಲ್ಯದು ಎಲ್ಲ ಆಗ್ಯದ, ಚಪಾತಿ ಹಿಟ್ಟನಾದ ಇಟ್ಟಿನಿ. ಈಗ ಸರ ಸರ ನಾ ಬಟ್ಟೆ ಮಡ್ಚ್ಕೊಂಡು ಚಪಾತಿದು ಮಾಡತ್ತಾನ. ಈಗ ಅವ್ರಿಬ್ರು ಓದ್ಕೋತ ಕುಂದಾರ. ಚಿಕ್ಕು ನೀ ಏನು ಮಾಡ್ಲತ್ತಿದ್ ಮಮ್ಮ?
ಮಮ್ಮಿನ ಮ್ಯಾಥ್ಸ್ ಮಾಡ್ಲಿದ್ದೀನಿ.
ಫ್ರಾಕ್ಷನ್ ಶೇಪ್ ಮಾಡ್ಲಿತ್ತೀನಿ. ಅದ್ರಾಗ ಶೇಡ್ ಮಾಡಕ್ಕೆ ಹೇಳಬೇಕು, ಎ ಶೇಡ್ ಅವ ಎಸ್ ಇಲ್ಲ.
ಹಾಂ ಹ್ಞೂ ಯಾಕಲ್ತವ ಚಿಕ್ಕು ಮಿಕ್ಕು ನೀನು?
ನಾವೇ ಫ್ರಾಕ್ಷನ್ ಮಾಡ್ಲತ್ತೀನಿ.
ಹ್ಞೂ ಅವು ಕಟ್ಮಲಿಗೆ ಹೊಡೆದು ಹೊಡೆದು ನೋಡ್ರಿ ನಾವು ಮನೆ ತುಂಬ ರಕ್ತ ರಕ್ತ ಹ್ಯಾಂಗೆ ಮಾಡೀವಿ ನೋಡ್ರಿ ನಾವೀಗ.
ಒಂದು ರಕ್ತ, ಎರಡು ರಕ್ತ, ಮೂರು ಯಪ್ಪ ರಕ್ತ ರಾಡಿ ರಕ್ತ.
ಪೂರಾ ಮನಿ ಅನ್ನೋದು ಪೂರಾ ಹಾ ಮಾಡಿ ಇಟ್ಟಿವ್ರಿ ನಾವು. ಚಲೋ ಚಲೋ ಮಾಡಿ ಮಾಡಿ ಕೆಲಸ ಮಾಡಿ.
ಡ್ರಾಯಿಂಗ್ ಚಂದ ಅದ ನೋಡಿದು.
ಹಾಂ ಇರ್ಲಾಕ್ ನೀನು ಮಾಡಿ ಕೆಲಸ ಮಾಡ್ರಿ ಇಬ್ರು. ಈಗ ಮಾಡ್ರಿ ಇಬ್ರು ಕೆಲಸ ಮಾಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟಿ ಫೋಲ್ಡ್ ಮಾಡ್ಲತ್ತಲ್ಲ ನೋಡ್ರಿ.
ಏ ನಿಮ್ಮ ಪಪ್ಪಂದು ಇದೊಂದು ಶರ್ಟ್ ಉಳಿತಲ್ಲೋ ನೀನು, ನಿಮ್ಮ ಪಪ್ಪಂದು ಇದೊಂದು ಶರ್ಟ್ ಉಳಿತಲ್ಲೋ.
ಎಲ್ಲಿ ಇಡ್ತಿದ್ದು?
ಸೈಡಿಗೆ ಎತ್ತಿಡ್ತೀನಿ, ಎಲ್ಲಿ ಇಡ್ಲಿ ಮತ್ತೆ ಇರ್ಲಾಕಿ ಏನು ಮಾಡಪ್ಲೆ ಇಲ್ರಿ. ಈಗ ಸರ ಸರ ಇವಿಷ್ಟೀಗ ಬಟ್ಟೆ ಮಡ್ಚಿಡ್ತೀನಿ ರೀ. ಸಂತೋಷ ಏನೋ ಹೊಂಟಿನಲ್ಲತ್ತ, ಏನೋ ಲೇಟ್ ಆಗ್ತದಲ್ಲತ್ತ, ಎಷ್ಟು ತನ ಆಗ್ತದೆ ಏನೋ ನೋಡ್ರಿ.
ಹೇಳ್ತೀನಿ ಕೇಳಿಸ್ತದ ಇಬ್ಬರಿಗಿಲ್ಲ. ಆ ಮುಂಜೆ ತಳಗ ಹೊಂಟಿನಿ, ಪಪ್ಪ ಹೊಂಟಾರ, ಜ ಕೆಲ್ಸದ ಕಿಲ್ ಕೇಳ್ರಿ. ಇಬ್ರು ಆರಾಮ್ಸೆ ನೋಡಿಗ ಓದ್ಕೋತ ಕುಂದ್ರಿ ಹೇಳ್ತೀನಿ. ಬಾಗಲ್ ಮುಚ್ಕೊರಿದು ಒಳಗಿನ ಬಾಗಲ್ ಮುಚ್ಕೊರಿದು. ನೋಡ್ರಿ ನಮ್ಮ ಸಾಬರ್ ಬಂದ್ರು, ತರಕಾರಿ ಇಲ್ರಿ, ತರಕಾರಿ ತೊಗೊಂಡ್ ಬರ್ಬೇಕ್ರಿ. ಹಂಗಂತ ಕೇಸಂದ್ರೆ ಇಬ್ರಿಗೆ ಹೋಗಿ ತರಕಾರಿ ತೊಗೊಂಡ್ ಬರ್ಲಕ್ಕೆ ಹೊಲಕತ್ತಿ. ಅಡಿಗೆರೆ ನಾ ಮಾಡೀನ್ರಿ, ಬರೀ ಚಪಾತಿ ಲಟ್ಟಾಸ್ಬೇಕು. ನೀ ಇನ್ನೊಂದು ಐದು ನಿಮಿಷ ನೀವು ಫೋನ್ ಮಾಡಿದಿಲ್ಲ, ನಾನು ಸ್ನಾನ ಮಾಡ್ಕೊಂಡು ಕೇಸ ಕುಂತು ಬಿಡ್ತಿದ್ದೆ ಆರಾಮ್ಸೆ. ಹಂಗಂತ ಕೇಸ ಇದು ಮತ್ತೆ ಓಲ್ಡಿ ಆಯ್ತು.
ಸಾರಿ, ನೆಕ್ಸ್ಟ್ ಟೈಮ್ ಐದು ನಿಮಿಷ ಲೇಟೇ ಮಾಡ್ತೀನಿ ಸರ್.
ಏನು
ಏನಿಲ್ಲ ನಡಿ.
ನೀವು ಹೊಡೆದು ಬಿಡ್ತೀವಿ ನೋಡ್ರಿ. ನಾ ನನ್ನ ದೋಸ್ತಿ ರೀ ಇವ. Hi friends, meet my friend Santosh Kumar. ಅದು ಏನಂತ, ಹಾಯ್ ಗೈಸ್, ये ಮೇರಾ ದೋಸ್ತೆ, ಕೈಸೆ ಹೋ? ಲಾಸ್ಟಿಗೆ ಮಾರ್ಕೆಟಿಗೆ ಬಂದಿರಿ, ಟಮಾಟೆ ಅರ್ಧ ಕಿಲೋ ಟಮಾಟೆ ತಂದೀನಿ. ಅಂಕಲ್ ಟಮಾಟರ್ ಕೈಸೆ ಕಿಲೋ ದಿಯಾ? ಅಸ್ಸಿ ರೂಪಾಯಿ ಕಿಲೋ ನೋಡ್ರಿ, ಅಸ್ಸಿ ರೂಪಾಯಿ ಕಿಲೋ ಟಮಾಟರ್ ಅದ ರೀ. ಶಂಬರು ಅಸ್ಸಿ ರೂಪಾಯಿ ಕೆ ಜಿ ಟಮಾಟರ್ ಅದ ನೋಡ್ರಿ ಡೆಲ್ಲಿದಾಗ. ಈಗ ಏನೋ ಮಾಡಪ್ಲೆ ಗಪ್ಪ ತಿನ್ಬೇಕ್ರಿ. ಇಲ್ಲಿ ನೀವೇ ಪ್ರೂಫ್ ಇದ್ದೀರಿ, ಮೂವತ್ತು ರೂಪಾಯಿ ಮಾಡು. ನೀವೇ ಪ್ರೂಫ್ ಇದ್ದೀರಿ ನೋಡಿ. ಇಷ್ಟು ತರಕಾರಿಗಳವ ನೋಡ್ರಿ, ತಗೊಂಬ್ರು ಅಂತಂದ್ರೆ ಒಂದು ತಗೊಳಗ. ತೀಸ್ ದಸ್ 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 ಸಾರೆ ದಸ್ ದಸ್ ना, तीस ರೂಪಾಯಿ ಕರ್ನ, ಮೂವತ್ತು ರೂಪಾಯಿ ಮಾಡಿ ಗಪ್ಪ. ತರಕಾರಿ ತಗೊಂಡು ತಗೋಲಾಗ್ಯಾನ ನೋಡ್ರಿ. ಈಗ ತಗೋತೀನಂದ್ರೆ ಒಟ್ಟು ತರಕಾರಿ ಕೊಡ್ಸಲಾಗ್ಯಾನ ನೋಡ್ರಿ. ಗಪ್ಪಾಗ ಮನೆ ನಡಿ ಅಂತ ನೋಡ್ರಿ ನನಗೆ. ಇವಿಷ್ಟು ಕೊಡ್ಸ್ಕೊಂಡ್ ಕೆಸಂಡ್ಯಾಗ ಮನೆ ಕರ್ಕೊಂಡು ಹೋಲತ್ತ ನೋಡಿ. ನೀವು ಕರ್ಕೊಂಡ್ ಬಂದ್ರೆ ಹಿಂಗೆ ಅದ ರೀ. ಚಾಕ್ಲೇಟ್ ತೊಲತ್ತಾರ. ಯಾವ ತೊಲತ್ತೀರಿ? ಈ ಚಾಕ್ಲೇಟ್ ಅಲ್ಲತ್ತಿ ನೋಡಿ. ಐಸ್ ಕ್ರೀಮ್ ಯಾವುದು? ಎಷ್ಟು ರೂಪಾಯಿ? ಇಪ್ಪತ್ತು ರೂಪಾಯಿ ಒಂದು. ಬೀಸ್ ಕೇಕೆ ಭಯ್ಯ? ಬಾಗಲ್ ತೆರ್ಲಿಕತ್ತಾರ ಅಣ್ಣದವ್ರು.
Hi.
ಏನೋ ತಿಲ್ಲತ್ತಾರಲ್ರಿ, ಏನು ತಿಲ್ಲತ್ತೀರಿ?
What did you like?
ಇದೇ ತಿನ್ರಿ ನೀವು ಬರೀ. ಎಲ್ಲ ಕೋದಿಗಳು ಎಷ್ಟು ಚಂದ ನೀಟಾಗಿ ಇಟ್ಟು ಹೋಗಿನ್ರಿ. ಅಲ್ಲಿ ಹಾಕಿಸಿನ್ರ ಮನ್ಕೊಂಡಾನಂತ್ರಿ. ಅದಕ್ಕೆ ಈ ಇಡ್ಲ ಈ ನೋಡ್ರಿ ಹ್ಯಾಂಗ ಒತ್ತಿ ಒತ್ತಿ ಇಡ್ಲಕತ್ತ ನೋಡ್ರಿ.
<laughs> Sorry.
ಎರಡು ನಿಮಿಷ ಮನ್ಯಾಗನ ಇರ್ಲಿಲ್ಲಲ್ರಿ ಮನಿ ಅನ್ನೋದು ಫುಲ್ ಏಕ್ದಮ್ ತಿಪ್ಪಿ ತಿಪ್ಪಿ ಎಬ್ಬಿಸ್ಬಿಡ್ತಾರ ನೋಡ್ರಿ ಮನಿ.
ಇಲ್ಲ, ಏಕ್ದಮ್ ಲಕ್ಸರಿ ಲಕ್ಸರಿ.
ಈಗ ಐಸ್ ಕ್ರೀಮ್
नहीं, ओ चोकोबार my favourite.
ಅವ್ರಿಗೆ ಏನ್ ಎಕ್ಸೈಟ್ಮೆಂಟ್ ಇಲ್ರಿ ಅವ್ರಿಗೆ.
Ice cream.
ನೋಡ್ರಿ ಇಬ್ರು ಸಾಬರಿಗೆ ಐಸ್ ಕ್ರೀಮ್ ತಿನ್ಲಕತ್ತಾರ ನೋಡ್ರಿ. ಶ್ರೀನಿ ಸ್ನಾನ ಮಾಡ್ತಿ? ಆ ಸ್ನಾನ ಮಾಡ್ಲತ್ತಿ? ಆಯ್ತು, ನೀ ಸ್ನಾನ ಮಾಡಿ ನಾ ಚಪಾತಿ ಲಟ್ಟಾಸ್ಕೋತೀನಿ. ಓಕೆ, ನೀವು ನೀವು ತಿನ್ರಿ ನನಗೆ ಅನ್ಕತನ ಐಸ್ ಕ್ರೀಮ್. ಹ್ಞೂ ಚಲೋ ತಿನ್ರಿ.
आज बाद बोलूंगा,
ಏನು ಹೇಳು, ಯಾರ್ದು ಮಿಕ್ಕಿಂದದ?
अब बोलूंगा बाद में, अब वीडियो में नहीं बोलता हूँ,
ಹ್ಞೂ
बंद तो करो यार।
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಿಸಿ ಬಿಸಿ ಫುಲ್ಕಿ ಮಾಡ್ಲತ್ತ ನೋಡ್ರಿ.
ಹ್ಮ್ ಈಗ ಬಿಸಿ ಫುಲ್ಕೆ ರೆಡಿ ಆಲತ್ತವ ನೋಡ್ರಿ ಈಗ.
ಹ್ಯಾಂಗ ಉಬ್ಬದ.
ಹ್ಮ್ ಆಯ್ತು ಈಗ ಸಂತೋಷ್ ಅವ್ರು ಸ್ನಾನ ಮಾಡತ್ತಾರ ಈಗ. ಐತ್ ಎಲ್ಲರ ಕಲ್ತಿಸನಿಗ ಬಡ ಬಡ ಊಟ ಮಾಡೋದು ನೋಡ್ರಿ. ಆಯ್ತು, ರಾತ್ರಿ ಬಾಗನಂದ್ರೆ ಖಟ್ಮಲ್ ಹೊಡ್ಯದ್ರಿ. ಈಗ ಊಟ ಮಾಡೋದ್ರಿ, ಉಂಡ್ ಕೆಸಿಯಿಂದ ಅವ್ರಿಗೆ ನಾವು ಆಮ್ಯಾಗ ಉಣಸೋದ್ರಿ ನಮ್ಮ ರಕ್ತ.
ಹಾಂ.
ಇದೇ ಕೆಲಸ ಆಗ್ಬಿಟ್ಟದ್ರಿ ಈಗ ನಮಗೆ.
ನಾ ಮತ್ತು ಪಪ್ಪಾರ ಚಂದ ಮಕ್ಕೋತೀವಿ, ಮಮ್ಮಿ ಮತ್ತು ಮಿಕ್ಕಿನೂ ಮಾಡ್ತೆ.
ನಮಗೆ ಭಾಳ ಕಸ್ತಾವ್ರಿ ಅವು. ಇವ್ರಿಬ್ರಿಗೆ ಜಾಸ್ತಿ ಕಚ್ಚಲ್ರಿ, ನಮ್ಮಿಬ್ಬರಿಗೆ ಬಕ್ಕು ಕಸ್ತಾವ್ರಿ ಅವು. ಯಾಕಂದ್ರೆ ನಮ್ಮ ರಕ್ತ ಭಾಳ ರುಚಿ ಅದ ರೀ, ಇವ್ರದ್ದು ಭಾಳ ಕಮ್ಮಿ ಅದ ರೀ.
ಹಂಗಿಲ್ಲ.
ಹಂಗೆ ಅದ ರೀ. ಎಷ್ಟು ದಿನ ಆದ್ಬೇಕು ನಮ್ಮ ಮನ್ಯಾಗ ಏನಾಗ್ಯದ ಅಂತಂದ್ರೆ ನೋಡ್ರಿ, ಸೊಪ್ಸಿ ಪಲ್ಯ ಆಗ್ಯದ ನೋಡ್ರಿ. ಭಾಳ ದಿನ ಆದ್ಬೇಕು. ಆ ಮನ್ಯಾಗ ಇದ್ದಾಗ ಮಾಡೀವಿ, ಆಮ್ಯಾಗ ಈಗ ಏನು ಮಾಡತ್ತೀವಿ ನೋಡ್ರಿ.
प्रेस कर रहा
ಯಾಕಂದ್ರೆ ಈಗ ಸ್ಟಾರ್ಟ್ ಆಗ್ಯದ್ರಿ ಸೀಸನಿಗೆ. ಇಲ್ಲಿ ಬರೀ ಚಳಿದಾಗ ಅಷ್ಟೇ ಸಿಗ್ತಾವ್ರಿ. ಡೆಲ್ಲಿದಾಗ ಸೊಪ್ಸಿ ಪಲ್ಯ, ಮೆಂತಿ ಪಲ್ಯ ನಾರ್ಮಲ್ ಟೈಮ್ನಾಗ ಸಿಗಂಗಿಲ್ಲ. ಆ್ಯಂಡ್ ಇಲ್ಲಿ ಚಪಾತಿ ಮಾಡಿ ನೋಡಿ, ಫುಲ್ಕೆ ಮಾಡ್ಕೊಂಡಿನ್ರಿ, ಮೊಸರು ಮತ್ತಂದ್ರೆ ಉಪ್ಪಿನಕಾಯಿ ಎಲ್ಲ ಅದ ನೋಡ್ರಿ.
पूरे हाथों को मेरा काटने पूरा अपना किसका कहते हैं?
ಅನ್ನ ಏನು ಮಾಡಿಲ್ರಿ ನಾ, ಬರೀಗ ಊಟ ಮಾಡಮ್ರಿ.
ನೋಡಿ ಊಟ ನಮ್ದು.
ಪಲ್ಯ, ರೊಟ್ಟಿ, ನೀರು, ಮೊಸರು.
ಮೊಸರು. ಬರ್ರಿ ಎಲ್ಲರೂ ಕಲ್ತಿಸ್ತಾನ ಮಸ್ತ್ ಅಂತ ಸಿಸ್ತಾನಂತ ಊಟ ಮಾಡಮಂತ. ಭಾಳ ದಿನ ಆದ್ಬೇಕು ನಮ್ಮ ಮನೆ ಸಬ್ಸಿ ಪಲ್ಯ ಆಗ್ಯದ್ರಿ. ಸೊ ಭಾಳ ಖುಷಿದ ವಿಷಯ ಅದ ರೀ ಇದು. ಯಾಕಂದ್ರೆ ಅವನಿಗೆ ಸಬ್ಸಿ ಪಲ್ಯ, ಮೆಂತಿ ಪಲ್ಯ, ಪಾಲಕ್, ರಾಜಗಿರಿ ಇಂಥವ ಇಂಥವ ಅಂದ್ರೆ ಅವ್ನಿಗೆ ಭಾಳ ಇಷ್ಟ ರೀ. ಬಿಟ್ಟರೆ ನಾನ್ ವೆಜ್.
ಹಾ, ರಾಜಗಿರಿ ಪಲ್ಯ.
ಇನ್ನು ಮುಂದೆ ದಿನ ನಮ್ಮ ಮನ್ಯಾಗ ಮ್ಯಾಕ್ಸಿಮಮ್ ಇದೇ ಆಗ್ತದ ನೋಡ್ರಿ. ಚಳಿ ಮುಗಿಯತನ ನವಂಬರ್, ಡಿಸೆಂಬರ್, ಜನವರಿ ಮೂರು ತಿಂಗಳು ಸಿಗ್ತಾವ ಇಲ್ಲಿ ನೋಡ್ರಿ. ನಮ್ದು ಊಟ ಅದು ಎಲ್ಲ ಐತಿ. ಈಗ ನನಗರ ಜಗ್ಗಿ ನಿದ್ದೆ ಹೊಂಟದ ನೋಡ್ರಿ. ನನಗಂತೂ ಇಲ್ಲಿ ಫುಲ್ ಸುಸ್ತು ಸುಸ್ತಾದಂಗೆ ಆಲತ್ತದ. ಅಂತರ್ದವ್ರೆ ಐತಿ. ಈಗ ಮಕ್ಕೊಂಡು ಎರಡು ನಿಮಿಷ ಆಗಲ್ಲ, ಮತ್ತೀಗ ಹುಳ ಕಚ್ಚಕ್ಕೆ ಸ್ಟಾರ್ಟ್ ಆಗ್ತಾವ. ಇದು ಲೈಟೇ ಬಂದ್ ಮಾಡಮ್ಮ ಏನಲ್ಲತ್ತೀನಿ, ಲೈಟೇ ಬಂದ್ ಮಾಡಮ್ ಬ್ಯಾಡ ಇವತ್ತು.
ಹ್ಮ್
ಇವತ್ತು ಹಂಗೆ ಇಟ್ಟು ಮಕ್ಕೊಂಡ್ ಹೋದಲ್. ಭಾಳ ಕಚ್ತಾವ್ರಿ. ಕಚ್ಚದಂದ್ರೆ ಏನ್ರಿ, ಮಿಕ್ಕುನ್ ಕೈ ನೋಡ್ರಿ ಪಾಪ ಅದ್ರದಾಗ. ಕೈ ನೋಡ್ರಿ, ಅದ್ರ ಕೈ ನೋಡಕ್ ಆಗಲ್ಲ ಆಗ್ಯದ ನೋಡ್ರಿ ಅದ್ರ ಪಾಪ ಕೂಸಿನ ಕೈ. ನಮ್ಮ ಕೂಸಿನ ಕೈ ನೋಡಕ್ ಆಗಲ್ಲ, ಅಟ್ಟು ಕಚ್ಚಾವ್ ನೋಡ್ರಿ ಅವು ಫುಲ್ಲ. ಸೊ ಈಗ ವಿಡಿಯೋ ಎಂಡ್ ಮಾಡ್ಬೇಕಲ್ಲತ್ತೀರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬೇಡಮ್ರಿ. ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ಹಾಂ, ನಾವು ನಿಮ್ಮೋರು,
ಹ್ಮ್ ನಮ್ಮವರು
ನಮ್ಮೋರು, ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ.
ನಮ್ಮವರು.
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಬಾಯ್ ಬಾಯ್. ಎಲ್ಗೂ ದೇವಳು ಒಳ್ಳೆ ಮಾಡಲಿ.
ಎಲ್ಲರಿಗೆ ದೇವರ್ ಒಳ್ಳೇದು ಮಾಡಲಿ.